ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ಹಸಿ ಆಲೂಗಡ್ಡೆಯಿಂದ ಗರಿ ಗರಿ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ಪೇಪರ್ ದೋಸೆಯನ್ನು ಮಾಡಲಿಕ್ಕೆ ಅಕ್ಕಿ ಆಗಲಿ, ಅಕ್ಕಿ ಹಿಟ್ಟಾಗಲಿ, ಉದ್ದಿನ ಬೇಳೆ ಆಗಲಿ ಬೇಡ ರೀ, ಪರ್ಮೆಂಟೇಷನ್ ಕೂಡ ಬೇಡ. ಐದ ನಿಮಿಷದೊಳಗೆ ಚಟಾಪಟ್ ಅಂತ ಈ ಪೇಪರ್ ದೋಸೆಯನ್ನು ಬಾಯಾಗಿಟ್ರೆ ಕರಿಗೆ ಹೋಗ್ಬೇಕ್ರಿ. ತುಂಬ ಕ್ರಿಸ್ಪಿ ಆಗಿರುವಂಥ ದೋಸೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ, ಪದೇ ಪದೇ ಮಾಡು ಅನ್ನುವಂಥ ದೋಸೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಇದಕ್ಕೆ ಎರಡೇ ಎರಡು ಸೀಕ್ರೆಟ್ ಪದಾರ್ಥನ ನಾವು ಸೇರಿಸಿ ಮಾಡ್ತಿರುವಂಥ ಈ ದೋಸೆಯ ರುಚಿ ಅದ್ಭುತವಾಗಿರ್ತೈತ್ರಿ. ಬನ್ನಿ ಹಂಗಂದ್ರೆ ಆ ಸೀಕ್ರೆಟ್ ಪದಾರ್ಥ ಯಾವುದು, ಹೆಂಗೆ ಮಾಡೋದಂತ ನೋಡೋಣಂತ. ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿಯನ್ನು ಉಪಯೋಗಿಸಿ ಮಾಡ್ತಿರುವಂಥ ಈ ದೋಸೆಯ ರುಚಿ ತುಂಬ ಚೆನ್ನಾಗಿರ್ತೈತ್ರಿ. ಬನ್ನಿ ಹಂಗಾದ್ರೆ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಮೂರು ಚಮಚದಷ್ಟು ಜೋಳದ ಹಿಟ್ಟು, ಮೂರು ಚಮಚದಷ್ಟು ಮೈದಾ. ಮೈದಾ ಬ್ಯಾಡಂದ್ರೆ ನೀವು ಗೋಧಿ ಹಿಟ್ಟು ಹಾಕೋಬೋದು, ಏನು ತೊಂದರೆ ಏನಿಲ್ಲ ರೀ. ಎರಡು ಚಮಚೆ ಕಡಲೆ ಹಿಟ್ಟು. ಆ ಸೀಕ್ರೆಟ್ ಪದಾರ್ಥ ಯಾವುದು ಅನ್ನೋದನ್ನು ನಾನು ರೆಸಿಪಿ ಮುಗಿದ್ರೊಳಗಾಗಿ ಹೇಳ್ತೀನಿ ರೀ. ನಂತರ ನೋಡ್ರಿ, ಒಂದು ಕಾಲು ಕಪ್ಪಿನಷ್ಟು ಸಣ್ಣ ರವೆ ಅಥವಾ ಚಿರೋಟಿ ರವೆ ರೀ. ಮತ್ತು ರುಚಿಗನುಸಾರ ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಇದನ್ನ ಮೊದಲ ಪೌಡ್ರ್ ಮಾಡ್ಕೊಳ್ಳೋಣ್ರಿ. ಡ್ರೈ ಪೌಡ್ರೇ ಮಾಡ್ಕೊಳ್ಳೋಣ್ರಿ ಇದನ್ನು. ಈಗ ಇದನ್ನು ನೋಡ್ರಿ, ನಾನು ಪೌಡ್ರ್ ಮಾಡ್ಕೊಂಡ ಬಂದೆ ರೀ. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ನಮಗೆ ಸೇರಿ ಪೌಡ್ರ್ ಅನ್ನೋದು ಪರ್ಫೆಕ್ಟ್ ಆಗೈತೆ ರೀ. ಈಗ ಇದ್ರೊಳಗೆ ನಾವು ಆಲೂಗಡ್ಡೆ ದೋಸೆ ಆಗಿರೋದ್ರಿಂದ ಹಸಿ ಆಲೂಗಡ್ಡೆಯನ್ನು ನಾನು ಸಿಪ್ಪೆಯನ್ನು ತೆಗೆದ ಎರಡು ಆಲೂಗಡ್ಡೆ ನೀರಾಗ ಹಾಕಿಟ್ಟಿದ್ದೆ ರೀ. ಅದನ್ನು ತುರಿದು ಇಮಿಡಿಯೇಟಾಗಿ ಹಾಕ್ಕೊಂಡೆ ರೀ. ಇಲ್ಲಂದ್ರೆ ಕಲರ್ ಚೇಂಜ್ ಆಗತ್ತೆ ರೀ, ಅದು ಲೇಟ್ ಆಯ್ತಂದ್ರೆ. ಒಂದು ಮುಕ್ಕಾಲು ಕಪ್ಪಿನಷ್ಟು ಮೊಸರು ಹಾಕ್ಕೊಂಡೆ ರೀ, ಒಂದು ಕಪ್ಪಿನಷ್ಟು ನೀರು ಹಾಕ್ಕೊಂಡೆ ರೀ. ನೀವು ಆಲೂಗಡ್ಡೆನ ಮುಂಚೆ ತುರಿದು ಇಟ್ಕೊಳಕ್ಕೆ ಹೋಗ್ಬೇಡ್ರ, ನೀವು ಪೌಡ್ರ್ ಮಾಡಿದ ನಂತರ ತುರಿದು ಹಾಕೋರಿ. ಇದನ್ನ ಇವಾಗ ನುಣ್ಣಗೆ ರುಬ್ಕೊಂಡ ಬರೋಣ. ಈಗ ಇದು ನೋಡ್ರಿ ನುಣ್ಣಗೆ ರುಬ್ಕೊಂಡು ಬಂದ್ರಿ. ಆದಷ್ಟು ಗಂಧದಂಗೆ ರುಬ್ರಿ. ಈಗ ನಮಗೆ ಆಲೂಗಡ್ಡೆ ಪೀಸಸ್ ಇದ್ರಲ್ಲಿ ಏನು ಉಳಿತಾವ ಅನ್ನೋ ಟೆನ್ಷನ್ ಏನಿಲ್ಲ ರೀ. ಯಾಕಂದ್ರೆ ನಾವು ತುರಿದು ಹಾಕ್ಕೊಂಡಿವಲ್ರಿ, ಹಾಗಾಗಿ ನುಣ್ಣಗಾಗತ್ತೆ ರೀ. ನೀವೇನಾದರೂ ಪೀಸ್ ಮಾಡಿ ಹಾಕ್ಕೊಂಡ್ರಿ ಅಂತಂದ್ರೆ ಅವೇನಾದರೂ ಪೀಸಸ್ ಏನಾದರೂ ಉಳಿತಂದ್ರೆ ತೆಗೀರಿ, ಇಲ್ಲಂದ್ರೆ ನಾವು ದೋಸೆ ಮಾಡ್ಬೇಕಾದ್ರೆ ದೋಸೆ ಕಿತ್ತೋಗುತ್ತೆ ರೀ. ಈಗ ಇದು ನೋಡ್ರಿ ಬ್ಯಾಟ್ರ ಪರ್ಫೆಕ್ಟ್ ಆಗೈತೆ ರೀ. ಈಗ ಇದು ಇದೇ ರೀತಿ ಇರ್ಬೇಕು ರೀ, ಜಾಸ್ತಿ ನೀರು ಇರಬಾರ್ದು ರೀ.
ಈ ದೋಸೆ ಬ್ಯಾಟ್ರ್ ಪರ್ಫೆಕ್ಟ್ ಐತ್ರಿ. ಈಗ ಇದ್ರೊಳಗೆ ನಾವು ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಹಾಕೋತೀನ್ರ. ಸಕ್ಕರೆ ಹಾಕೋದ್ರಿಂದ ನಮ್ಮ ದೋಸೆ ಕಲರ ತುಂಬ ಚೆನ್ನಾಗಿ ಬರ್ತೈತ್ರಿ. ಒಂದು ಚಿಟಿಕೆ ಸೋಡಾ ರೀ, ಒಂದು ಚಮಚದಷ್ಟು ವೆನಿಗರ್ ಇಲ್ಲ ಲೆಮನ್ ಜ್ಯೂಸ್. ಅದು ಸೋಡಾ ಮೇಲೆ ಹಾಕಿದ ತಕ್ಷಣ ನೋಡ್ರಿ ಎಷ್ಟು ನೊರೆ ನೊರೆ ಬಂತು ಅಂಥೇಳಿ. ಸೇಮ್ ಇದು ನಮಗೆ ಈನೋದಷ್ಟು ಪವರೇ ಕೊಡ್ತೈತ್ರಿ. ನೀವು ಬೇಕಂದ್ರೆ ಈನೋ ಕೂಡ ಹಾಕೋಬೋದ್ರಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡ್ರಿ ನಮ್ಮ ದೋಸೆ ಹಿಟ್ಟು ಎಷ್ಟು ಬುರುಗ್ ಬುರುಗ್ ನೊರೆ ನೊರೆ ಆಗಿದೆ ಮತ್ತು ನೋಡ್ರಿ ಹಗರಾಗಿದೆ ನೋಡ್ರಿ. ನಿಮಗೆ ಕಾಣಕತ್ತೈತೆ ಹೌದಿಲ್ರಿ ಎಷ್ಟು ನೊರೆ ನೊರೆ ಬಂದೈತೆ ಅಂಥೇಳಿ. ನಾವು ಪರ್ಮೆಂಟೇಷನ್ ಇಟ್ಟಾಗ ಯಾವ ರೀತಿಯಾಗಿ ನಮ್ಮ ದೋಸೆ ಉದುಗ್ ಬಂದಿರುತ್ತೆ ರೀ, ಎಷ್ಟು ನಮಗೆ ಹಗರಾಗಿರ್ತ್ರಿ ಅದೇ ಸೇಮ್ ಆಗತ್ತೆ ರೀ. ಆದ್ರೆ ನಾವಿಲ್ಲಿ ಪರ್ಮೆಂಟೇಷನನ್ನು ಇಡ್ತಾ ಇಲ್ಲ, ಇಮಿಡಿಯೇಟಾಗಿ ಐದೇ ನಿಮಿಷದಲ್ಲಿ ನಾವು ದೋಸೆನ ರೆಡಿ ಮಾಡಾಕತ್ತೀವಿ ರೀ. ಈಗ ಹಂಚಿಗೆ ಸ್ವಲ್ಪ ಲೈಟಾಗಿ ಎಣ್ಣೆಯನ್ನು ಸವರ್ರಿ. ನಂತರ ಒಂದಷ್ಟು ನೀರನ್ನು ಚೆಲ್ಲಿ ನೀರನ್ನು ನೀಟಾಗಿ ನಾವು ಇದನ್ನು ಒರೆಸ್ಬೇಕ್ರಿ. ಒಂದು ಶುದ್ಧವಾಗಿರುವಂಥ ಬಟ್ಟೆ ತೊಗೊಂಡು ಕ್ಲೀನಾಗಿ ಎಲ್ಲನೂ ಒರೆಸ್ಕೊಂಬಿಡ್ರಿ ಹಂಚು. ಮೊದಲನೇ ಪ್ರೊಸೀಜರ್ ಇದು. ನಾವು ದೋಸೆ ಮಾಡ್ಬೇಕಂದ್ರೆ ದೋಸೆ ಹಂಚನ್ನು ಸೆಟ್ ಮಾಡ್ಕೋಬೇಕ್ರಿ, ಅಂದ್ರೆ ನಮ್ಮ ದೋಸೆ ಅನ್ನೋದು ಪರ್ಫೆಕ್ಟಾಗಿ ಬರ್ತೈತ್ರಿ. ಈಗ ನೀಟಾಗಿ ಎಲ್ಲ ಬಟ್ಟೆಯಿಂದ ಒರೆಸ್ಕೊಂಡು ಆತ್ರಿ. ಈಗ ಒಂದು ಸೌಟ ಹಿಟ್ಟನ್ನು ತೊಗೊಳ್ರಿ, ನೀಟಾಗಿ ಮಿಕ್ಸ್ ಮಾಡಿ. ಈಗ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿದ್ರೊಳಗೆ ನೋಡಿರಿ ಒಂದು ಸೌಟ್ ಹಿಟ್ಟನ್ನು ಹಾಕ್ರಿ. ಹಾಕಿ ಒಂದೇ ಡೈರೆಕ್ಷನ್ನೊಳಗೆ ನಾವು ಇದನ್ನು ತಿಕ್ಬೇಕ್ರಿ. ಈ ರೀತಿಯಾಗಿ ನಮ್ಗೆ ಪಟ್ಟಿ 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 ಬರ್ಬೇಕ್ರಿ. ಈ ದೋಸೆ ಮಾಡ್ಬೇಕಂದ್ರೆ ಇದು ಎರಡನೇ ರೂಲ್ಸ್ ರೀ. ನಾವು ದೋಸೆ ಮಾಡ್ಬೇಕಂದ್ರೆ ಇದೇ ರೀತಿಯಾಗಿಯೇ ಬರ್ಬೇಕ್ರಿ, ಅವು ಪಟ್ಟಿ ಪಟ್ಟಿ ಬರ್ಬೇಕ್ರಿ ಈ ರೀತಿಯಾಗಿ. ಈಗ ರಿಂಗ್ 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 ಬಂದಾವಲ್ರಿ. ಇದು ದೋಸೆ ಮಾಡುವಂಥ ಎರಡನೇ ಪ್ರೊಸೀಜರ್. ಇದು ಸ್ವಲ್ಪ ಮೇಲಿನ ಕಲರ್ ಚೇಂಜ್ ಆಗಲಿ ರೀ. ಫ್ಲೇಮನ್ನು ಹೈ ಇಡ್ರಿ. ಇವಾಗ ಹೈ ಇಟ್ಟ ನಂತರ ನೋಡಿರಿ ಮ್ಯಾಲಿನ ಕಲರ್ ಸ್ವಲ್ಪ ಚೇಂಜ್ ಆಯಿತು ಅಂದಾಗ ಅದಕ್ಕೆ ಬೆಣ್ಣೆ ಸವರಿ. ಬೆಣ್ಣೆ ಸವರಕ್ಕೆ ಕಂಜೂಸ್ ಮಾಡಕ್ಕೆ ಹೋಗ್ಬೇಡ್ರ, ನೀಟಾಗಿ ಬೆಣ್ಣೆ ಸವರ್ರಿ. ಇದಕ್ಕೆ ನಾವು ಎಷ್ಟು ಚೆನ್ನಾಗಿ ಬೆಣ್ಣೆ ಸವರ್ತೀವಿ ಅಷ್ಟು ಸೂಪರ್ ಆಗಿರುವಂಥ ನಮ್ಮ ದೋಸೆ ರೆಡಿ ಆಗುತ್ತೆ. ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರ್ತೈತ್ರಿ, ಟೇಸ್ಟ್ ಕೂಡ ಅದ್ಭುತವಾಗಿರ್ತೈತ್ರಿ. ನೀವು ಹತ್ರ ಬೆಣ್ಣೆ ಇಲ್ಲ ಅಂತಂದ್ರೆ ಎಣ್ಣೆ ಕೂಡ ಹಾಕೋಬಹುದು, ಏನು ಟೆನ್ಷನ್ ಏನಿಲ್ಲ ರೀ. ಈಗ ಫುಲ್ ಫ್ಲೇಮ್ನಲ್ಲಿ ಆಟು ಇಟು ತಿರುಗಿಸ್ಕೊತ ಚೆನ್ನಾಗಿ ಬ್ರೌನ್ ಕಲರ್ ಆಗುವಂಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ ಆಟೋಮೆಟಿಕ್ಕಾಗಿ ಎದ್ದೇ ಬಿಡ್ತೀರಿ ನಮ್ಮ ದೋಸೆ. ನೋಡ್ರಿ ಎಷ್ಟು ಬ್ರೌನ್ ಆಯಿತು, ಆಲ್ರೆಡಿ ಸುತ್ತ ಎದ್ದು ಬಿಡ್ತ್ರಿ. ಇಲ್ಲಿ ನೋಡ್ರಿ ಆರಾಮಾಗಿ ನಾವೀಗ ಸುಳ್ಳಿ ಸುತ್ಕೊಳಕತ್ತೀನಿ ನೋಡ್ರಿ. ಎಷ್ಟು ಈಸಿಯಾಗಿ ಬರುತ್ತಂದ್ರೆ ರೀ, ಐದೇ ನಿಮಿಷದೊಳಗೆ ನಾವು ಚಟಾಪಟ್ ಅಂತ ಈ ದೋಸೆನ ರೆಡಿ ಮಾಡ್ಕೋಬೋದು. ಇವಾಗ ದೋಸೆ ತಿನ್ನಬೇಕು ಅಂದ್ರೆ ಇವಾಗೇ ರೆಡಿ ಆಗತ್ತೆ ರೀ. ಎಷ್ಟು ಫುಲ್ಲು ಕೂಡ ಎಲ್ಲ ಕಡೆ ನಾ ತೋರಿಸ್ತಾ ಇದ್ದೀನಿ, ಒಳ್ಳೆ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಕ್ರಿಸ್ಪಿ ಆಗಿದೆ, ಎಷ್ಟು ಕಲರ್ಫುಲ್ ಆಗಿದೆ ನೋಡ್ರಿ ಇದು. ವಾವ್, ಸೂಪರ್ ಆಗಿರುವಂಥ ದೋಸೆ ರೆಡಿ ಆಯ್ತು ರೀ. ಈಗ ಇದನ್ನು ಒಂದು ತಟ್ಟಿಗೆ ತಕ್ಕೊಂಬಿಡೋಣ್ರಿ. ಈಗ ತಕ್ಕೊಂಡು ಇದು ಸೌಂಡ್ ಕೇಳ್ರಿ. ಇವಾಗ ನಾನು ನಿಮಗೆ ಸೌಂಡ್ ತೋರಿಸ್ತೀನಿ ರೀ, ಯಾವ ರೀತಿಯಾಗಿ ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ.
ನೋಡ್ರಿ ಎಷ್ಟು ಗರಿ ಗರಿ ಆಗೈತಿ, ಎಷ್ಟು ಸರಿಯಾಗಿ ಬಂದೈತಿ ನೋಡ್ರಿ. ಈಗ ಇನ್ನೊಂದು ದೋಸೆಯನ್ನು ಹಾಕು ತೋರಿಸ್ತೀನಿ ಬರ್ರಿ. ನಾವು ಪ್ರತಿ ದೋಸೆ ಹಾಕಬೇಕಾದ್ರೂ ಫಸ್ಟು ನೀರನ್ನು ಹಾಕಿ ಹಂಚನ್ನು ಸ್ವಲ್ಪ ತಣ್ಣಗೆ ಮಾಡಿ ಹಂಚು ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡ ದೋಸೆಯನ್ನು ಹಾಕ್ಬೇಕ್ರಿ. ಅಂದ್ರೆ ಪ್ರತಿಯೊಂದು ದೋಸೆ ಕೂಡ ನೀಟಾಗಿ ಬರ್ತಾವ್ರಿ, ಕಲರ್ಫುಲ್ಲಾಗಿ ಬರ್ತಾವೆ, ಗರಿ ಗರಿಯಾಗಿ ಬರ್ತಾವ್ರಿ. ಈಗ ಒಂದು ಸೌಟ್ ಹಿಟ್ಟನ್ನು ತಗೊಳ್ರಿ, ಫ್ಲೇಮ ಲೋನಲ್ಲೇ ಇರಲಿ, ಒಂದೇ ಡೈರೆಕ್ಷನ್ನಲ್ಲಿ ತಿಕ್ರಿ. ಪ್ರತಿ ಸಾರಿ ನಾವು ಮಾಡಬೇಕಾದ್ರೂ ಸ್ವಲ್ಪ ಮಿಕ್ಸ್ ಮಾಡೇನೆ ಹಾಕೊಡ್ರಿ. ಒಂದೇ ಸೌಟ್ ಸಾಕ್ರಿ, ಒಂದೇ ಸೌಟ್ನಿಂದ ಹಂಚಿನ ನಮ್ಮ ದೋಸೆ ಹಂಚಿನ ತುಂಬ ದೋಸೆ ಆಗತ್ತೆ ರೀ. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟು ದೊಡ್ಡದೈತಿ ದೋಸೆ. ಈಗ ಫ್ಲೇಮನ್ನು ಹೈ ಮಾಡಿರಿ. ಹೈ ಮಾಡಿ ಸ್ವಲ್ಪ ಮೇಲಿನ ಕಲರ್ ಚೇಂಜ್ ಆಯಿತು ಅಂದಾಗ ಈಗ ಬೆಣ್ಣೆ ಸವರಿ ಅದ್ರ ಮೇಲೆ. ಈ ಬೆಣ್ಣೆ ಒಳಗೆ ನಮ್ಮ ದೋಸೆ ಕುದೀತೈತಲ್ರಿ, ತುಂಬ ಕಲರ್ ಚೆನ್ನಾಗಿ ಬರ್ತೈತ್ರಿ. ಆರೋಗ್ಯ ಕೂಡ ಒಳ್ಳೆಯದು, ನಮ್ಮ ಬೆಣ್ಣೆ ಅನ್ನೋದು ಆರೋಗ್ಯ ಕೂಡ ಒಳ್ಳೆಯದು, ನಮ್ಮ ಬ್ರೈನ್ ಶಾರ್ಪ್ ಮಾಡತ್ರಿ. ಮಕ್ಕಳಿಗಂತೂ ಇಂಪ್ರೂವ್ಮೆಂಟಿಗಂತೂ ಬೆಣ್ಣೆ ಅಂದ್ರೆ ಸೂಪರ್ ನೋಡ್ರಿ. ಈಗ ಬೆಣ್ಣೆ ಸವರಿದ ನಂತರ ಆಟು ಇಟು ತಿರುಗಿಸ್ಕೊಂತ ಫುಲ್ ಬ್ರೌನ್ ಆಗಲಿ ರೀ. ಈ ಬ್ರೌನ್ ಆಗೋವರೆಗೆ ಹಿಂಗೆ ಆಟು ಇಟು ತಿರುಗಿಸ್ಕೊಂತ ಫ್ರೈ ಮಾಡ್ಕೊಂಡೀನಿ ರೀ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಮೊದಲಿನಕ್ಕಿಂತ ಈ ದೋಸೆ ನೋಡ್ರಿ ಇನ್ನೂ ಕಲರ್ಫುಲ್ ಆಗಿದೆ ನೋಡ್ರಿ. ಹಂಚು ನೀಟಾಗಿ ಕಾಯ್ತಲ್ರಿ. ಈಗ ದೋಸೆ ಮಾಡ್ತಾ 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 ಎಲ್ಲ ದೋಸೆ ಕೂಡ ತುಂಬ ಕಲರ್ ಚೆನ್ನಾಗಿ ಬರ್ತೈತ್ರಿ. ಈಗ ಮೊದಲಿನಕ್ಕಿಂತ ಈ ಎರಡನೇ ದೋಸೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ. ವಾವ್, ದೃಷ್ಟಿ ಆಗ್ಬೇಕ್ರಿ ದೋಸೆಗೆ, ಅಷ್ಟು ಚೆನ್ನಾಗಿ ಕಲರ್ ಬಂದಾವ ನೋಡ್ರಿ. ಎಷ್ಟು ಶೈನಿಂಗ್ ನೋಡ್ರಿ ಹೆಂಗದಾವು, ಸೂಪರ್ ಆಗಿರ್ತಾವ್ರಿ. ಇದನ್ನ ನೋಡ್ತಾ ಇದ್ರಂತೂ ಎಲ್ಲರ ಬಾಯಾಗೂ ನೀರಂತೂ ಬಂದೇ ಬರ್ತಾವ್ರಿ. ದೋಸೆ ಅಂದ್ರನ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಇಷ್ಟನೇ. ಈಗ ಹೋಟೆಲ್ಗೆ ಹೋದ್ರೆ ಮೊದಲು ಆರ್ಡ್ರ್ ಮಾಡೋದೇ ಪೇಪರ್ ದೋಸೆ, ಮಸಾಲೆ ದೋಸೆ, ಬೆಣ್ಣೆ ದೋಸೆ ಅಂತಲೇ ಆರ್ಡ್ರ್ ಮಾಡ್ತಾರೆ. ಈಗ ಎಷ್ಟು ಕ್ರಿಸ್ಪಿ ಆಗೈತೆ ನೋಡ್ರಿ. ನೋಡ್ರಿ ಪೀಸ್ ಪೀಸ್ ತುಂಬ ಅಂದರೆ ಗರಿ ಗರಿ ಆಗಿರ್ತೈತ್ರಿ. ಎಷ್ಟು ಶೈನಿಂಗ್ ಐತೆ ನೋಡ್ರಿ. ಫಳ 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 ಅಂತ ಬಂಗಾರ ಹೊಳ್ದಂಗೆ ಹೊಳ್ಯಾಕತೈತ್ರಿ ನಮ್ಮ ದೋಸೆ. ನೋಡಿದ್ರದಲ್ರಿ ಎಷ್ಟು ಕ್ರಿಸ್ಪಿ ಆಗೈತೆ ಅಂತೇಳಿ. ಪೀಸ್ ಎಲ್ಲ ಕೆಳಗಡೆ ಬೀಳಾಕತ್ತಾವ ನೋಡ್ರಿ. ನಾವು ಒಂದೇ ಸಲ ಇಷ್ಟೊಂದು ದೋಸೆ ಮಾಡ್ಕೊಂಡೀನಿ ರೀ, ಆದರೂ ಕೂಡ ಒಂದು ದೋಸೆ ಕೂಡ ಮೆತ್ತಗಾಗಲ್ಲ ರೀ, ಇವು ಜಲ್ದಿ ಮೆತ್ತಗಾಗಲ್ಲ ರೀ. ಈಗ ಇದ್ರ ಜೊತೆಗೆ ನೋಡ್ರಿ ಕೊಬ್ಬರಿ ಫ್ರೆಶ್ ಮತ್ತು ಮೆಣಸಿನ್ಕಾಯಿ, ಹುರ್ಗಡಲೆ, ಶೇಂಗಾ ಹಾಕಿ ಮಾಡಿರುವಂಥ ಈ ಚಟ್ನಿ ಸಖತ್ತಾಗೈತ್ರಿ. ಪರ್ಫೆಕ್ಟ್ ಕಾಂಬಿನೇಷನ್ ರೀ ದೋಸೆಗೆ ಚಟ್ನಿ ನೋಡ್ರಿ. ಈಗ ನೋಡ್ರಿ ಕಟ್ ಮಾಡ್ತಾಯಿದ್ರೆ ಎಷ್ಟು ನೀಟಾಗಿ ನಮ್ಗೆ ಕಟ್ ಆಗ್ತಾಯಿದೆ ರೀ. ಗರಿ ಗರಿ ಇದೆ ರೀ, ಬಾಯಾಗಂತೂ ಇಟ್ರೆ ಕರಗೆ ಹೋಗುತ್ತೆ ಅಷ್ಟು ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ ನೀವು, ಇಷ್ಟ ಇಲ್ಲ ಅನ್ನೋರ ಯಾರೂ ಇಲ್ಲ ರೀ. ಪ್ರತಿಯೊಬ್ಬರ ಫೇವ್ರೇಟ್ ಮೌತ್ ವಾಟ್ರಿಂಗ್ ರೆಸಿಪಿ ಅಂತಲೇ ಹೇಳ್ಬೋದು. ಇದರಲ್ಲಿ ಸೇರಿಸಿರುವಂಥ ಸೀಕ್ರೆಟ್ ಪದಾರ್ಥ ಎರಡು ಯಾವುದಪ್ಪ ಅಂದ್ರೆ ಜೋಳದ ಹಿಟ್ಟು ಮತ್ತು ಲೆಮನ್ ಜ್ಯೂಸ ಇಲ್ಲ ವೆನಿಗರ್. ಯಾರೂ ಹಾಕಲ್ಲ ರೀ ದೋಸೆ ಮಾಡ್ಬೇಕು ಇನ್ಸ್ಟಂಟ್ ದೋಸೆ ಅಂದ್ರೆ ಕಂಪಲ್ಸರಿ ಖಚಿತಂಗ ಈ ಎರಡು ಸಾಮಗ್ರಿಯನ್ನು ಹಾಕಿದ್ರೆ ನಾವು ಪೇಪರ್ ದೋಸೆ ಮಾಡ್ಬೇಕಂದ್ರೆ ಪರ್ಫೆಕ್ಟ್ ಬರ್ತೈತೆ ರೀ. ಈಗ ನೋಡ್ರಿ ನಾನು ಆ ಐದನೇ ದೋಸೆನ ಕಟ್ ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಕೆಳಗೊಂದು ಫುಲ್ ದೋಸೆ ಐತ್ರಿ, ಮ್ಯಾಲೆ ಐದು ದೋಸೆ ಇಟ್ಕೊಂಡಿದ್ದೀನಿ ರೀ ನಾನು. ಆದರೂ ಕೂಡ ಜಲ್ದಿನೇ ಇದು ಮೆತ್ತಗಾಗಲ್ರಿ, ಕ್ರಿಸ್ಪಿಯಾಗಿ ಬರ್ತೈತ್ರಿ ಇದು. ನಮ್ದು ಇಷ್ಟು ಕ್ರಿಸ್ಪಿ ಆಗಬೇಕು, ಇಷ್ಟು ಪರ್ಫೆಕ್ಟ್ ಆಗ್ಬೇಕಂದ್ರೆ ನಾವು ತೋರಿಸಿರುವಂಥ ಅಳತೆ ಪ್ರಮಾಣ, ಟಿಪ್ಸ್, ಟ್ರಿಕ್ಸ್ ಸರಿಯಾಗಿ ನೀವು ಫಾಲೋ ಮಾಡಿದ್ರೆ ಅಂದ್ರೆ ಇಷ್ಟು ಪರ್ಫೆಕ್ಟಾಗಿ, ಇಷ್ಟು ಸರ ಸರಿಯಾಗಿ ನೀವು ಕೂಡ ದೋಸೆಯನ್ನು ಮಾಡ್ತೀರಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತೆ ರೀ. ಐದೇ ನಿಮಿಷದಲ್ಲಿ ಚಟಾಪಟ ಆಗುವಂಥ ದೋಸೆಯನ್ನು ಟ್ರೈ ಮಾಡಿರಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.